नमस्ते सदा वत्सले मातृभूमे। नमस्ते सदा।
ಸಂಘ ಶತಾಬ್ದಿ ಹಾಗೂ ವಿಜಯದಶಮಿ ಅಂಗವಾಗಿ Chikkaballapur ಶಾಂತಿನಿಕೇತನ್ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ನಡೆದ ವಿಜಯದಶಮಿ ಉತ್ಸವದಲ್ಲಿ ಆರ್ಎಸ್ಆರ್ ಸಮವಸ್ತ್ರದೊಂದಿಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಪಾಲ್ಗೊಂಡಿದ್ದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷ ಪೂರೈಸಿದ ಸಂದರ್ಭದಲ್ಲಿ Chikkaballapur ನಗರ ಭಾರತಿ ವಸತಿ ಶಾಖೆಯಲ್ಲಿ ಸಂಘದ ಭಾಗಿಯಾಗಿದ್ದ ಅವರು ಸಂಘ ಪರಿವಾರ ಧರಿಸುವ ಶ್ವೇತವಸ್ತ್ರ, ಅಂಗಿ ಮತ್ತು ಖಾಕಿ ಪ್ಯಾಂಟ್ ಧರಿಸಿ ಕೈಯಲ್ಲಿ ಕಟ್ಟಿಗೆ, ತಲೆಯ ಮೇಲೆ ಟೋಪಿ ಹಾಕಿ ಥೇಟ್ ಆರ್ಎಸ್ಎಸ್ ಕಾರ್ಯಕರ್ತನಂತೆ ಕಂಡರು. ಈ ವೇಷದಲ್ಲಿ ವಿಶೇಷವಾಗಿ ಕಾಣಿಸಿಕೊಂಡ ಸುಧಾಕರ್ ಜೊತೆ ಅವರ ಅಭಿಮಾನಿಗಳು, ಸಂಘದ ಹಿರಿಯ ಮುಖಂಡರು, ಉದಯೋನ್ಮುಖ ಯುವಕರು ಜತೆ ನಿಂತಿ ಫೋಟೋ ತೆಗೆಸಿಕೊಂಡರು. ಶಿಸ್ತು, ಸಂಯಮ, ಸೇವಾ ಮನೋಭಾವ ಹಾಗೂ ಸಮರ್ಪಣೆಯ ಮೂಲಕ ದೇಶ ಪ್ರೇಮವನ್ನ ಮನದಲ್ಲಿ ವಿಶೇಷ ಸ್ಥಾನ, ಗೌರವ ಪಡೆಯುವ ರಾಷ್ಟ್ರೀಯ ಸ್ವಯಂ ಸೇವಕ ಇಂದಿಗೆ 100 ಸಾರ್ಥಕ ವರ್ಷಗಳ ರಾಷ್ಟ್ರ ಸೇವೆಯನ್ನ ಸಂಪೂರ್ಣಗೊಳಿಸಿದೆ. ಈ ಐತಿಹಾಸಿಕ ದಿನದಂದು ನಮ್ಮ Chikkaballapur ದ ಸ್ವಯಂ ಸೇವಕರೊಂದಿಗೆ ವಿಜಯದಶಮಿ ಉತ್ಸವದಲ್ಲಿ ಪಾಲ್ಗೊಂಡಿದ್ದು ಹೆಮ್ಮೆ ಮತ್ತು ಸಂತಸ ಮೂಡಿಸಿದೆ ಎಂದು ಸುಧಾಕರ್ ತಿಳಿಸಿದರು. KS Narayanaswamy, ENewsTV, Chikkaballapur.
नमस्ते सदा वत्सले मातृभूमे। नमस्ते सदा वत्सले मातृभूमे। त्वया हिन्दुभूमे सुखं।